ಅಯೋಧ್ಯೆಯಲ್ಲಿ ಸಿಕ್ಕಂತಹ RamLalla ವಿಗ್ರಹ ಏನಿದೆ ಅಂದ್ರೆ ಈ ವಿಗ್ರಹ ಸಿಕ್ಕಂತದ್ದು ಮೈಸೂರಿನಲ್ಲಿ, ಅಂದ್ರೆ ಕಲ್ಲು ಸಿಕ್ಕಂತದ್ದು ಮೈಸೂರಿನಲ್ಲಿ. ಸೊ ಹೀಗಾಗಿ ಈ ಜಾಗದಲ್ಲಿ ಒಂದು ದಕ್ಷಿಣ ಅಯೋಧ್ಯೆಯನ್ನ ನಿರ್ಮಾಣ ಮಾಡ್ತೀವಿ ಅಂತೇಳಿ ಸಕಲ ರೀತಿಯಾದ ಸಿದ್ಧತೆ ಕೂಡ ನಡೆದಿತ್ತು. ಇನ್ನ ಈ ಒಂದು ಜಾಗಕ್ಕೆ ದಲಿತ ಸಂಘರ್ಷ ಸಮಿತಿಯವರು, ದಲಿತ ಮುಖಂಡರು ಬಂದು ಈ ಒಂದು ಜಾಗದಲ್ಲಿ ದೇವಸ್ಥಾನ ನಿರ್ಮಾಣ ಮಾಡ್ಲಿಕ್ಕೆ ಬಿಡೋದಿಲ್ಲ ಅಂತೇಳಿ ಈಗಾಗಲೇ ಸ್ಥಳದಲ್ಲಿ ಬೀಡ್ಬಿಟ್ಟಿರುವಂತದ್ದು. ಇನ್ನ ಈ ಬಗ್ಗೆ ಮಾತಾಡ್ಲಿಕ್ಕೆ ನನ್ನೊಟ್ಟಿಗೆ ಮಾಜಿ ಮೇಯರ್ ಆದಂತ ಪುರುಷೋತ್ತಮ ಅವರನ್ನು ಮಾತಾಡಿಸ್ತೇನೆ. ಸರ್, ಏನಕ್ಕೆ ಸರ್, ಏನಿದು ಅಂತ ಮತ್ತೆ ಒಂದು ವಿವಾದ ಸೃಷ್ಟಿ ಆಗ್ತಾ ಇದೆಯಾ ಏನು ಅಂತ?
ಈ ದೇಶದಲ್ಲಿ ಕೋಮುವಾದ ಸೃಷ್ಟಿ ಮಾಡ್ತಕ್ಕಂಥದ್ದೇ ಹಸಿರು ಏನು ಕೇಸರೀಕರಣ. ಈ ದೇಶದಲ್ಲೇ ಸತ್ಸತ್ಮಾನಗಳಿಂದನೂ ಕೂಡ ಈ ಕೇಸರಿ ಹೆಸರಿನಲ್ಲಿ ಇಲ್ಲಿ ಸೌಹಾರ್ದಯುತವಾಗಿರ್ತಕ್ಕಂಥ ಮನಸ್ಥಿತಿಯನ್ನು ಹಾಳು ಮಾಡ್ತಕ್ಕಂಥದ್ದೇ ಅವರ ಸಂಸ್ಕೃತಿ. ಹಾಗಾಗಿ ಇಲ್ಲಿ ಅಯೋಧ್ಯೆ ಮಾಡಲಿಕ್ಕೆ ಅವ್ರಿಗೇನು ಅರ್ಹತೆ ಇದೆ? ಈ ಜಾಗ ಬಂದು ಸರ್ಕಾರಿ ಜಾಗ, ದಲಿತರಿಗೆ ಕೊಟ್ಟಿರ್ತಕ್ಕಂಥ ಜಾಗ, ದಲಿತರು ಕೃಷಿ ಮೂಲಕ ಅವರು ಮೇಲ್ ಬರ್ಲಿಕ್ಕೋಸ್ಕರ ಕೊಟ್ಟಿರ್ತಕ್ಕಂಥ ಜಾಗ. ಅಂಥ ಜಾಗವನ್ನು ನೀವು ಧಾರ್ಮಿಕತೆಗೆ ಕೊಡ್ತೀವಿ ಅನ್ನೋಕ್ಕೆ ಯಾವ ನೈತಿಕತೆ ಇದೆ? ರಾಮದಾಸ್ ಅವ್ರಿಗೆ ಇಲ್ಲ ಸಲ್ಲದ ಅಮಿಷಗಳನ್ನ ಒಡ್ಡಿ, ಆಸೆಯನ್ನು ಒಡ್ಡಿ, ಭಕ್ತಿಯನ್ನು ಕೊಟ್ಟು, ಕಂದಾಚಾರವನ್ನು ಕೊಟ್ಟು ಮೌಢ್ಯಕ್ಕೆ ಬಿತ್ತುವಂತಕ್ಕಂಥದ್ದನ್ನ ಈ ಮೌಢ್ಯದಿಂದ ಇಡೀ ಸಮಾಜ ಸರ್ವನಾಶವಾಗ್ತಿದೆ ಹೊರತು, ದೇಶ ಸರ್ವನಾಶ ಆಗ್ತಿದೆ ಹೊರತು, ಆ ದೇಶ ಇವತ್ತು ಕೂಡ ಜ್ಞಾನವಂತರಾಗ್ಲಿಕ್ಕೆ, ಶೀಲವಂತರಾಗ್ಲಿಕ್ಕೆ ಅರ್ಹರಲ್ಲ ಅಂತಕ್ಕಂಥದ್ದು ಕೂಡ ನಮ್ಗೆ ಗೊತ್ತಿದೆ. ಮತ್ತೆ ಈ ಜಾಗವನ್ನು ಯಾಕೆ ನಾವು ಒಂದು ವಿಶ್ವವಿದ್ಯಾಲಯದ ಒಂದು ಜ್ಞಾನ ದೇಗುಲವನ್ನು ಯಾಕೆ ಮಾಡಬೇಕು ಅಂತ ಚಿಂತನೆ ಮಾಡಿದ್ವಿ ಅಂತ ಹೇಳಿದ್ರೆ, ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕಲ್ಪನೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಕಲ್ಪನೆ. ಈಗಾಗಲೇ ಇಲ್ಲಿ ಇರ್ತಕ್ಕಂಥ ಆರುವಳ್ಳಿ ಗ್ರಾಮದವರು, ಸುರೇಶ್ ಅವರು, ಸುರೇಶ್ ಅವರ ತಂದೆಯವರು ಮತ್ತೆ ಹಲವಾರು ಮುಖಂಡರು ಕೂಡ ಜಮೀನನ್ನು ಕೊಡ್ತಾ ಇದ್ದಾರೆ ಇಲ್ಲಿ ನಾವು ಕಟ್ಟಲಿಕ್ಕೆ. ಹಾಗಾಗಿ
ಪ್ರಾರಂಭದಲ್ಲಿ ರಾಮದಾಸ್ ಅವರು ನಾವು ಜಮೀನ ಬಿಟ್ಕೊಡ್ತೀವಿ ಅಂತ ಹೇಳಿದಾಗಲೇ ಇದನ್ನು ವಿರೋಧ ಮಾಡ್ಬೋದಾಗಿತ್ತಲ್ಲ ಸರ್ ನೀವು?
ಕಳೆದೊಂದು ವರ್ಷದಲ್ಲಿ ಬಂದಂತ ಪ್ರತಾಪ್ ಸಿಂಹನ್ನ ಅಟ್ಟಿದ್ರಲ್ಲ ಸುರೇಶ್ ಕುಮಾರ್ ಅವರು, ಜ್ಞಾಪಕ ಇದೆಯಾ ನಿಮ್ಗೆ? ಏನಕ್ಕೆ ಕಟ್ಟಿದ್ರು ಅವ್ರನ್ನ? ಅವ್ರು ಬಂದ ಜಾಗದಲ್ಲಿ ಎಲ್ಲವೂ ಕೂಡ ಅಪಾಯನೇ ಸೃಷ್ಟಿ ಆಗ್ತಕ್ಕಂಥದ್ದು. ಅವತ್ತು ಕೂಡ ವಾದ ಮಾಡಿ ಇನ್ನೂ ಕೂಡ ಅಲ್ಲಿ ಏನೂ ಸ್ಥಾಪನೆ ಆಗಿಲ್ಲ. ಚಪ್ರ ಒಂದ್ ಬಿಟ್ಟು ಏನಾರ ಕಾಣ್ತಾ ಇದೆ ನಿಮ್ ಕಣ್ಣಿಗೆ? ನಾವೇನು ಕುಂತಿಲ್ಲ, ಅವತ್ತಿನಿಂದ ಕೂಡ ಎಚ್ಚರವಾಗಿದ್ದೀವಿ. ಬಂದು ನಮ್ಮ ಹತ್ರನೂ ಕೂಡ ಆ ಕುಟುಂಬದವ್ರು ಮಾತಾಡ್ಕೊಂಡು ಹೋಗಿದ್ದಾರೆ. ನಮ್ಮ ಜೊತೆ ಸೌಹಾರ್ದಯುತವಾಗಿ ಯಾವುದೇ ಕಾರಣಕ್ಕೂ ಕೂಡ ನಾವು ಇಲ್ಲಿ ರಾಮ ಮಂದಿರ ಕಟ್ಟಕ್ಕೆ ಬಿಡೋದಿಲ್ಲ ಅಂತಕ್ಕಂಥದ್ದು ಸ್ವತಃ ರಾಮದಾಸರ ಮಕ್ಕಳು ನಮ್ಮ ಜೊತೆಲಿ ಮಾತಾಡ್ಕೊಂಡು ಹೋಗಿದ್ದಾರೆ. ಇವತ್ತು ಒಂದು ವರ್ಷ ಆದ್ಮೇಲೆ ಮತ್ತೆ ಆ ಪ್ರಯತ್ನವನ್ನ ಮಾಡಿದ್ದಾರೆ. ನೋಡಿ, ಇಡೀ ಇನ್ವಿಟೇಷನ್ ನೋಡಿ, ಆ ಇನ್ವಿಟೇಷನ್ ನೋಡಿದ್ರೆ ನಿಮ್ಗೆ ಗೊತ್ತಾಗ್ತದೆ. ಒಂದು ಕೇಸರೀಕರಣ ಮಾಡಬೇಕು, ಅಸಮಾನತೆಯ ಸೃಷ್ಟಿ ಮಾಡಬೇಕು ಅಂತಕ್ಕಂಥ ಮನಸ್ಥಿತಿ ಅಲ್ಲ. ಅದಕ್ಕೆ ನನ್ನ ಮೊದಲನೇ ಧಿಕ್ಕಾರ. ಮತ್ತೆ ಯಾವುದೇ ಕಾರಣಕ್ಕೂ ಕೂಡ ಇಲ್ಲಿ ರಾಮ ಮಂದಿರವನ್ನು ಕಟ್ಟಲಿಕ್ಕೆ ಬಿಡೋಕ್ಕಿಲ್ಲ ಅಂತಕ್ಕಂಥದ್ದು ಕೂಡ ನಿನ್ನೆ ಇಡೀ ಸಭೆ ಮೂಲಕ ಅವ್ರ ಕುಟುಂಬದವ್ರ ಮುಂದೆನೂ ಕೂಡ ನಾವು ಹೇಳಿದ್ದೀವಿ. ಅವ್ರು ಬೇಕಾದ್ರೆ ಅವ್ರು ಪೂಜೆ ಮಾಡ್ಕೊಂಡು ಹೋಗ್ಲಿ, ನಮ್ದು ಅಭ್ಯಂತರ ಇಲ್ಲ. ರಾಮದಾಸ್ ಮನೆಯವರು ನಾವು ಅದನ್ನ ಕೇಳಿ ಬೇರೆಯವ್ರಿಗೆ ಅವಕಾಶ ಇಲ್ಲ ಇಲ್ಲಿ.
ಅಂದ್ರೆ ಈಗ ನಳಂದ ಯೂನಿವರ್ಸಿಟಿ ಸ್ಥಾಪನೆ ಮಾಡ್ಬೇಕು ಅಂತಿದೆ ಸರ್, ಕಾನ್ಸೆಪ್ಟ್ ಹೇಗ್ ಬಂತು, ಏನಕ್ಕೆ ಇದನ್ನ ಮಾಡ್ಲೇಬೇಕು, ಈ ಸ್ಥಳದಲ್ಲೇ ಮಾಡ್ಬೇಕು ಅಂತ ಯಾಕೆ ಅನ್ಸುತ್ತೆ?
ಅಯ್ಯೋ ಸ್ವಾಮಿ, ಇದನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ನಮಗೆ ಇಡೀ ದೇಶದ ಚರಿತ್ರೆಯನ್ನ ಅಶೋಕ, ಹರ್ಷವರ್ಧನ, ಕಾನಿಷ್ಕ, ಹರ್ಷವರ್ಧನ ಕಾಲದಲ್ಲಿ ಏನೇನು ಸ್ಥಾಪನೆ ಆಗಿದೆ, ವಿಶ್ವವಿದ್ಯಾಲಯಗಳಿರ್ಬೋದು, ಶಿಕ್ಷಣ ಸಂಸ್ಥೆಗಳಿರ್ಬೋದು, ಧಮ್ಮ ಇರ್ಬೋದು, ಅತಿ ಹೆಚ್ಚಾಗಿ ಕಟ್ಟಿರ್ತಕ್ಕಂಥದ್ದು. ನಾನು ಹೇಳ್ತಕ್ಕಂಥ 2300 ವರ್ಷಗಳ ಇತಿಹಾಸವನ್ನು ಹೇಳ್ತಕ್ಕಂಥದ್ದು ಆ ನಳಂದ ವಿಶ್ವವಿದ್ಯಾಲಯ ಈ ಭಾಗಕ್ಕೆ ಬಂದರೆ ಬಹಳಷ್ಟು ಜ್ಞಾನ ವಿಕಾಸ ಆಗ್ತದೆ.
ಅಲ್ಲ ಅಲ್ಲ ಸರ್, ನಾನು ಕೇಳ್ತೀನಿ, ಇದೇ ಜಾಗ ಯಾಕೆ? ಈಗ ರಾಮ ಮಂದಿರ ಕಟ್ಬೇಕು ಅಂತೇಳಿ ಹಿಂದೆ ಅಂದ್ರೆ ಅವರೇ ಮಾತಾಡೋರು, ರಾಮದಾಸ್ ಅವ್ರು ಹೇಳಿದ್ರು. ಬಟ್ ಈ ಜಾಗನ ಯಾಕೆ ಆಯ್ಕೆ ಮಾಡ್ಕೊಂಡ್ರಿ ನಳಂದ ಯೂನಿವರ್ಸಿಟಿ ಮಾಡ್ಬೇಕು ಅಂತ?
ಅಲ್ಲ ಸ್ವಾಮಿ, ರಾಮನಿಗೂ ಭೀಮನಿಗೂ ವ್ಯತ್ಯಾಸ ಇಲ್ವೇ? ಬಾಬಾ ಸಾಹೇಬ್ರಿಗೂ ರಾಮನಿಗೂ ವ್ಯತ್ಯಾಸ ಇಲ್ವೇ? ರಾಮ ಯಾವತ್ತೂ ಸಮಾನತೆ ಕೊಟ್ಟಿದ್ದನು? ರಾಮ ಎಲ್ಲಿ ಹುಟ್ಟಿದನು, ಎಲ್ಲಿ ಬೆಳೆದಿದನು, ಯಾವ ಡಿಗ್ರಿ ಪಡೆದಿದ್ದನು, ಏನಾರು ಕೂಡ ಇದೆಯಾ? ಇನ್ನು ಬಾಬಾ ಸಾಹೇಬ್ರು, ಅದಕ್ಕೆ ನಾವು ನಳಂದ ವಿಶ್ವವಿದ್ಯಾಲಯ ಯಾಕೆ ಕಟ್ತೀವಿ ಅಂತಂದ್ರೆ ಅದು ಒಂದು ಜ್ಞಾನದ ಶಿಖರ. ಅದು ನಳಂದ ವಿಶ್ವವಿದ್ಯಾಲಯ ಈ ದೇಶಕ್ಕೆ.
ಅಲ್ಲ, ಈ ಜಾಗ ಯಾಕೆ ಆಯ್ಕೆ ಮಾಡ್ಕೊಂಡ್ರಿ?
ಈ ಜಾಗ ಅಲ್ಲಿಯ ಹಾರೋಹಳ್ಳಿ ಗ್ರಾಮದವರು ಇದಾರಲ್ಲ, ಸುರೇಶ್ ಕುಮಾರ್ ಅವರು, ದೇವರಾಜ್ ಅವರು, ಮತ್ತೆ ನಮ್ಮ ಬೇರೆ ಬೇರೆ ನಮ್ಮ ಅಣ್ಣ ತಮ್ಮದಿರೆಲ್ಲರೂ ಕೂಡ ಕೊಡ್ತೀವಿ ಅಂತ ಹೇಳಿದ್ರು. ಅವ್ರಿಗೆ ಅಂಬೇಡ್ಕರ್ ಬಗ್ಗೆ ಗೌರವ ಇದೆ, ಬುದ್ಧರ ಬಗ್ಗೆ ಗೌರವ ಇದೆ, ಶಿಕ್ಷಣದ ಬಗ್ಗೆ ಗೌರವ ಇದೆ. ಹಾಗಾಗಿ ಅವ್ರು ಜಾಗ ಕೊಡ್ತೀವಿ ಅಂತ ಹೇಳಿದಿರತಕ್ಕಂಥದ್ದು. ರಾಮದಾಸ್ ಮನೆಯವರು 4 ಕುಂಟೆ ಕೊಡ್ತೀವಿ ಅಂತ ಹೇಳಿದ್ರು ಇದಕ್ಕೆ ನಿನ್ನೆ, ಅವ್ರನ್ನೂ ಕೂರಿಸ್ಕೊಂಡಿದ್ದೆ ನಿನ್ನೆ, ಅರ್ಥವಾಯ್ತಾ? ಹಾಗಾಗಿ ನನಗೆ ರಾಮದಾಸ್ ಅವ್ರ ಮನೆ ಬಗ್ಗೆ ಅಸಮಾಧಾನ ಇಲ್ಲ. ಅವ್ರಿಗೆ ಹುಟ್ಟಾಕಿದಾರಲ್ಲ ಮೌಢ್ಯವನ್ನ, ಅವ್ರ ಮೇಲೆ ನಮ್ಗೆ ಅಸಮಾಧಾನ ಇದೆ. ಇವತ್ತು ಗಂಟು ಕೂಡ ನೂರಾರು ವರ್ಷಗಳಿಂದನೂ ಕೂಡ ನಮಗೆ ತಪ್ಲ ಹಾರ್ಮೋನಿ ಕೊಟ್ಟು ನಮ್ಮನ್ನ ರಾಮ ಮಂದಿರ ಕೂರಿಸವ್ರೆ. ಇವತ್ತು ಕೂಡ ನನ್ನ ಜನ ನನ್ನ ಎದುರಿಗೆ ನಿಂತವ್ರೆ, ಕೆಲವರೆಲ್ಲ ಇನ್ನೂ ಮೌಢ್ಯದಲ್ಲೇ ಬದುಕ್ತಿದ್ದಾರೆ, ಕುಡಿತದಲ್ಲೇ ಬಾಳ್ತಾ ಇದ್ದಾರೆ. ಇದನ್ನೆಲ್ಲ ಹೋಗಲಾಡಿಸ್ಬೇಕು ಅಂತೇಳಿ ನಾವು ಬುದ್ಧನ ಒಪ್ಕೊಂಡಿರೋದು. ಈಗ ಇಡೀ ಇವತ್ತು ಬುದ್ಧನ ಕಡೆ ಮುಖ ಮಾಡ್ತಾ ಇದೆ, ಇಡೀ ದೇಶ ಪ್ರಪಂಚ ಬುದ್ಧನ ಕಡೆ ಮುಖ ಮಾಡ್ತಿದೆ, ರಾಮನ ಕಡೆ ಮುಖ ಮಾಡ್ತಿದಲ್ಲ.
ಈಗ ರಾಮದಾಸ್ ಅವ್ರು ಒಪ್ಪಿದಾರ ಸರ್? ಅಂದ್ರೆ ರಾಮದಾಸ್ ಅವರು ನಳಂದ ಯೂನಿವರ್ಸಿಟಿ ಕಟ್ಲಿಕ್ಕೆ ಇವಾಗ ಮಾತುಕತೆ ಆಗಿದೆಯಾ? ಏನು ಜಾಗ ಕೊಡ್ಲಿ?
ನಮಗೆ ಅವರು 4 ಕುಂಟೆ ದಾನ ಕೊಡ್ತೀವಿ ಅಂತ ಹೇಳಿದ್ರೆ, ಇನ್ನು 3 ಮನೆಯವರು, ದೇವರಾಜ್ ಮನೆಯವರು, ಸುರೇಶ್ ಮನೆಯವರು, ಮತ್ತೆ ಇನ್ನೊಬ್ಬರು ಮನೆ ನಟರಾಜ್ ಮನೆಯವರು, 3 ಜನ ಇಲ್ಲೇ ಕೂತಿದ್ರು. ಅವ್ರಿಗೆ ಅದಕ್ಕೆ ಮಾತಾಡ್ಸಿ ಅಂತ ಹೇಳಿದ್ದು. 3 ಮನೆಯವರು ಕೂಡ 3 ಎಕರೆ ಮೇಲ್ ಕೊಡ್ತೀವಿ ಅಂತ ಹೇಳಿದ್ರು. 3 ಎಕರೆ ಕೊಟ್ಬಿಟ್ರೆ ಅವ್ರ ಪಾದಕ್ಕೆ ಶರಣ ಮಾಡಿ ಅವರು ಚಿರಾಯುಗಳು ಕತ್ತಾರೆ ಇತಿಹಾಸದಲ್ಲಿ ಆ ಕುಟುಂಬ ಇದೆಯಲ್ಲ. ಯಾಕಂದ್ರೆ ಅವ್ರಿಗೆ ಏನಕ್ಕೆ ಅಂತ ಹೇಳಿದ್ರೆ ಅಂಬೇಡ್ಕರ್ ಅವರ ಜ್ಞಾನಕ್ಕೆ ಅವರು ಬೆಲೆ ಕೊಡ್ತಿರೋದು, ಅಂಬೇಡ್ಕರ್ ಸಿದ್ಧಾಂತಕ್ಕೆ ಅವ್ರು ಬೆಲೆ ಕೊಡ್ತಿರೋದು. ಹಾಗಾಗಿ ನಾವು ಅವ್ರಿಗೆ ಯಾವತ್ತೂ ಕೂಡ ನಾವು ಚಿರಋಣಿ, ಅರ್ಥವಾಯ್ತಾ? ಆ ಜ್ಞಾನಕ್ಕೆ ಬೆಲೆ ಕೊಡಿ ಸ್ವಾಮಿ, ಅಜ್ಞಾನಕ್ಕೆ ಬೆಲೆ ಕೊಡಬೇಡಿ ಅಂತಕ್ಕಂಥದ್ದನ್ನ ಸಮಾಜಕ್ಕೆ ಹೇಳ್ತಿದ್ದೀನಿ. ರಾಮನ್ ಬೇಕಾದ್ರೆ ನೀವು ಇಟ್ಕೊಳ್ಳಿ, ನಾನು ವಿರೋಧನೂ ಮಾಡೋಕ್ಕಿಲ್ಲ, ನೀವು ಎಲ್ಲಿ ಬೇಕಲ್ಲಿ ಮಾಡ್ಕೊಳ್ಳಿ, ನಿಮ್ಮ ಸಮಾನತೆನ ಈ ದೇಶದನ್ನ ನೋಡ್ತಲೇ ಇದ್ದೀನಿ. ನನಗೂ ಸಾಕಾಗದೆ 5000 ಇತಿಹಾಸ ಹೇಳಿದ್ರು ಹೇಳ್ತೀನಿ, ಕೊಡಿ.
ಸರ್, ಇನ್ನ ಈ ಜಾಗ ಕೊಡ್ಲಿಕ್ಕೆ ನಿಮ್ಗೆ ಸಂಪೂರ್ಣವಾಗಿ ನಿರ್ಧಾರ ತಗೊಂಡಿದ್ರೆ ಹೇಗೆ, ಏನು ಅಂತ?
ಹೌದು, ನಾವು ನಮ್ಮ ಕುಟುಂಬದವರೆಲ್ಲ ಸೇರ್ಕೊಂಡು ತೀರ್ಮಾನ ಮಾಡಿದ್ವಿ. ನಳಂದ ವಿಶ್ವವಿದ್ಯಾನಿಲಯ ಮಾಡೋಕ್ಕೆ ನಾವು ಸಂಪೂರ್ಣವಾಗಿ ಈ ಜಾಗದಲ್ಲಿ 1 ಎಕರೆ ಕೊಡೋಕೆ ನಾವು ಅವ್ರು ನಮ್ಗೆ ಚಿಕ್ಕಪ್ಪ ಆಗಬೇಕು.
ರಾಮದಾಸ್ ಅವ್ರು ಏನಾಗ್ಬೇಕು ಸರ್ ನಿಮ್ಗೆ? ಚಿಕ್ಕಪ್ಪ.
ಹೌದು.
ಅಂದ್ರೆ ಈ ಭೂಮಿ ಇಷ್ಟು ಕೂಡ ನಿಮ್ಮ ಪಿತ್ರಾರ್ಜಿತ?
ಹೌದು, ನಮ್ಮ ತಾತವ್ರದ್ದು ಒಟ್ಟು ಇದು 10 ಎಕರೆ. 10 ಎಕರೆಯಲ್ಲಿ 4 ಜನ ನಮ್ಮ ತಾತದಿರು 4 ಜನ. ಆ 4 ಜನ 2.5 ಎಕರೆ 2.5 ಎಕರೆ ಹಂಚ್ಕೊಂಡಿದ್ವಿ. ನಮಗೆ ಬಂದಿರೋ 2.5 ಎಕರೆಯಲ್ಲಿ ನಾವು 1 ಎಕರೆನ ನಳಂದ ವಿಶ್ವವಿದ್ಯಾನಿಲಯ ಕೊಡೋದಕ್ಕೆ ನಮ್ಮ ಸಂಪೂರ್ಣ ಸಮ್ಮತಿ ಇದೆ ನಮಗೆ.
ಈಗ ರಾಮದಾಸ್ ಅವರು ಅಂದ್ರೆ ನಿಮ್ ಚಿಕ್ಕಪ್ಪ ಅವರು ಆ ಪ್ರಾರಂಭದಲ್ಲಿ ಹೇಳಿದ್ರು, ಅಂದ್ರೆ ಈ ಜಾಗನ ನಾವು ರಾಮ ಮಂದಿರ ಕಟ್ಲಿಕ್ಕೆ ನಾವು ಅವಕಾಶ ಮಾಡ್ಕೊಡ್ತೀವಿ, ನಮ್ ಸಿಕ್ಕಿರೋದು ಪುಣ್ಯ ಅಂತ. ಈಗ್ಲೂ ಅದೇ ಮಾತು ಹೇಳ್ತಾ ಇದಾರೆ ಅಥವಾ ಹೇಗೆ?
ಅವ್ರ ಬಗ್ಗೆ ನಾವು ತಿಳ್ಕೊಂಡಿಲ್ಲ. ನಮಗೆ ಈಗ ಮೊದಲು ಹೋಗಿ ನಮ್ಮ ಪುರುಷೋತ್ತಮಣ್ಣವ್ರ ಹತ್ರ, ಮುಖಂಡರ ಹತ್ರ ಎಲ್ಲ ಅವರೆಲ್ಲ ಆಲ್ರೆಡಿ ಮಾತಾಡಿ ಬಂದಿದ್ರು. ನಾವು ಆ ಥರ ಎಲ್ಲ ಮಾಡಲ್ಲ, ನೀವು ಬುದ್ಧ ವಿಹಾರ ಮಾಡೋದಾದರೆ, ಶಿಕ್ಷಣ ಸಂಸ್ಥೆ ಮಾಡೋದಾದರೆ ನಾವು ಅದಕ್ಕೆ ಸಮ್ಮತಿ ಕೊಡ್ತೀವಿ ಅಂದ್ಬಿಟ್ಟು ಹೋದ ವರ್ಷನೇ ಅವ್ರು ಮಾತಾಡ್ಕೊ ಬಂದಿದ್ರಂತೆ. ಈಗ ನಮ್ಗೆ ಅವರು ಅವರ ಕುಟುಂಬದವ್ರನ್ನ ನಮ್ಮ ಪುರುಷೋತ್ತಮಣ್ಣವರೆಲ್ಲ ಬಂದಾಗ ಅವರು ಅದ್ರ ಬಗ್ಗೆ ಚರ್ಚೆ ಮಾಡಿದ್ರು. ಅದಾದಮೇಲೆ ಒಂದು ವರ್ಷ ಹಂಗೆ ಇದ್ದು ಈಗ ದಿಢೀರಂತ ನಮ್ಗೆ ಯಾರಿಗೂ ಗೊತ್ತಾಗಿಲ್ಲ, ಊರಲ್ಲೂ ಯಾರಿಗೂ ವಿಚಾರ ಗೊತ್ತಿಲ್ಲ, ಯಾರಿಗೂ ಇದು ವಿಚಾರ ಗೊತ್ತಿಲ್ಲದೆ ನಿನ್ನೆನೇ ನಮ್ಗೆಲ್ಲರಿಗೂ ಇದ್ರ ಬಗ್ಗೆ ಇಲ್ಲಿ ಹಿಂಗೆ ಮಾಡ್ತಾ ಇದ್ದಾರೆ ಅಂತ ಗೊತ್ತಾಗಿದ್ದು. ಸೊ ಹಂಗಾಗಿ ಇದ್ರ ಹಿನ್ನೆಲೆ ತಿಳ್ಕೊಂಡಿದೀವಿ ನಾವು. ಏನು ನಮ್ಮ ಇಲ್ಲಿ ದಕ್ಷಿಣ ಅಯೋಧ್ಯೆ ಅಂತ ಮಾಡಕ್ ಬಂದಿದೆ, ಅದ್ರ ಹಿಂದೆ ತುಂಬ ಕುತಂತ್ರನೇ ಅಡಗಿದೆ. ಇಲ್ಲಿ ನಾವೆಲ್ಲ ಸಹೋದರತ್ವದಿಂದ ಎಲ್ಲ ಜಾತಿ ಜನಾಂಗದವರು ಬಹಳ ಸಂತೋಷದಿಂದ ಬದುಕ್ತಾ ಇದ್ವಿ ಈ ಭಾಗದಲ್ಲಿ. ಯಾವುದೇ ಜಾತಿ ಧರ್ಮ ಇಲ್ಲ, ಎಲ್ಲೋ ಸಣ್ಣ ಪುಟ್ಟದ್ದು ಇರ್ಬೋದು. ಆದರೆ ಉತ್ತರ ಪ್ರದೇಶದಲ್ಲಿ ನೋಡ್ತಾ ಇದೀವಿ ನಾವು, ತಿಳ್ಕೊತಾ ಇದೀವಿ. ಅಲ್ಲಿ ದಿನಕ್ಕೊಂದು ಒಂದೊಂದು ನಿಮಿಷಕ್ಕೂ ಒಂದೊಂದು ಅತ್ಯಾಚಾರ, ಒಂದೊಂದು ಕೊಲೆ ಸುಲಿಗೆಗಳು ನಡೀತಾ ಇದೆ. ಆ ಥರ ಇಲ್ಲಿ ಮಾಡ್ಕೊಳ್ಳೋಕೆ ನಮ್ಗೆ ಯಾರಿಗೂ ಇಷ್ಟ ಇಲ್ಲ. ಇಲ್ಲಿ ಬಂದು ಈಗ ಕೇಸರೀಕರಣ ಮಾಡ್ಕೊಂಡು, ಅದರಲ್ಲೂ ಈ ನಮ್ಮ ಭಾರತಿ ತೀರ್ಥ ಏನೋ ಆ ಸ್ವಾಮೀಜಿ ಇವರು ಇದಾರಲ್ಲ, ಸೊ ಪೇಜಾವರ ಸ್ವಾಮೀಜಿಯವರು ಇದಾರಲ್ಲ, ಆ ಪೇಜಾವರ ಸ್ವಾಮೀಜಿಗಳ ವಿರೋಧದಿಂದನೇ ನಾವು ಇಷ್ಟೆಲ್ಲ ಎಚ್ಚೆತ್ಕೊಂಡಿದೀವಿ. ಯಾಕೆಂದ್ರೆ ಅವ್ರಾಗ್ಲೇ ಹೇಳ್ತಾರೆ 501 ಪುಟ ಸಂವಿಧಾನನ ರಚನೆ ಮಾಡಿ ಇಟ್ಟಿದೀವಿ ಅಂತ ಹೇಳ್ತಾರೆ. ಇಡೀ ಪ್ರಪಂಚನೇ ಒಪ್ಕೊಂಡಿದೆ ನಮ್ಮ ಬಾಬಾ ಸಾಹೇಬರು ಕೊಟ್ಟಿರ್ತಕ್ಕಂಥ ಸಂವಿಧಾನವನ್ನ. ಈ ಮನುಸ್ಮೃತಿ ಸಂವಿಧಾನನ ಅವರು ಬಿತ್ತಿನ ತನಕ ಬಂದಿರೋಂಥ ಮೌಢ್ಯನ ಬಿತ್ತಕ್ ಬರೋಂಥವ್ರನ್ನ ನಾವು ಅವ್ರಿಗೆ ಹೋಗ್ಗೊಟ್ಟು ನಾವೆಲ್ಲ ಸುಮ್ಮನೆ ಕೂತ್ಕೊಂಡ್ರೆ ಇಲ್ಲಿ ಏನು ಅನಾಹುತಗಳಾಗ್ಬೋದು ಅಂತ ನಾವೆಲ್ಲ ಅಷ್ಟೋ ಇಷ್ಟೋ ತಿಳ್ಕೊಂಡಿದೀವಿ. ಈಗಾಗಲೇ ನಮ್ಮ ಉತ್ತರ ಪ್ರದೇಶದಲ್ಲಿ ಅಯೋಧ್ಯೆನ ಮಾಡಿ ಅಲ್ಲಿ ಏನು ಅಸಮಾನತೆ ಇದೆ ಅಂತ ನಾವು ನೋಡಿದೀವಿ. ಆ ರಾಷ್ಟ್ರಪತಿ ಅವ್ರನ್ನೇ ಅವ್ರು ಒಳಗಡೆ ಕರೀಲಿಲ್ಲ. ನಮ್ಮ ಇಲ್ಲಿ ಕರ್ನಾಟಕದ ಸುಪ್ರಸಿದ್ಧ ಸ್ವಾಮೀಜಿ ದೇಶಿಕೇಂದ್ರ ಸ್ವಾಮೀಜಿ, ನಮ್ಮ JS Swamiji ಇರ್ಬೋದು, ಕನಕಪೀಠ ಸ್ವಾಮೀಜಿ ಅವರು ಇರ್ಬೋದು, ನಮ್ಮ BGS Swamiji ಅವರು, ಅವ್ರುಗಳಿಗೆ ಅವರು ಸಮಾನತೆ ಕೊಂಡ ಆಚೆ ನಿಲ್ಸಿರ್ತಕ್ಕಂಥ ನಿದರ್ಶನಗಳು ಕಣ್ಮುಂದೆ ಇರಾಗ ನಮ್ಗಳಿಗೆಲ್ಲ ಎಲ್ಲಿ ಸಮಾನತೆನ ಕೊಡ್ತಾರೆ ಸರ್? ಖಂಡಿತವಾಗ್ಲೂ ಅವರು ಇಲ್ಲಿ ಬರ್ತಾ ಇರೋದು ನಮ್ಮನ್ನ ಮೌಢ್ಯಕ್ಕೆ ತಳ್ಳೋದಕ್ಕೆ. ಮೌಢ್ಯಕ್ಕೆ ತಳ್ಳಿ ನಾವೆಲ್ಲ ಭಜನೆ ಮಾಡ್ಕೊಂಡು ಕೂತಿರ್ಬೇಕು.
ನಿಮ್ಮ ವಿರೋಧ ಇರೋದು ಪೇಜಾವರ ಶ್ರೀ ಅವ್ರ ವಿರುದ್ಧನೋ ಅಥವಾ ರಾಮ ಮಂದಿರದ ವಿರುದ್ಧ?
ನಮಗೆ ಪೇಜಾವರ ಶ್ರೀಗಳ ವಿರುದ್ಧನೂ ಇದೆ, ಮೌಢ್ಯದ ವಿರುದ್ಧನೂ ಇದೆ. ಎರಡು ಒಂದೇನೆ. ಅವರು ಮೌಢ್ಯ ಬಿತ್ತಕ್ಕೆ ಬರ್ತಾ ಇರೋರು, ಅವರು ಬರ್ತಾ ಇರೋರು ಏನ್ ಬಿತ್ತಾ ಇದಾರೆ ಅಂತ ಗೊತ್ತಾ? ಮೌಢ್ಯ ಬಿತ್ತಾ ಇದ್ದಾರೆ. ಬಿತ್ತಿರೋರು ಯಾರು? ಅವರು. ಇವೆರಡರ ವಿರುದ್ಧನೂ ನಾವು ವಿರೋಧ ಇದೆ. ನಾವು ಯಾವ ಕಾರಣಕ್ಕೂ ಇಲ್ಲಿ ರಾಮ ಮಂದಿರ ಕಟ್ಟೋದಕ್ಕೆ ಬಿಡೋದಿಲ್ಲ. ನಾವಿಲ್ಲಿ ದಕ್ಷಿಣ ನಳಂದ ವಿದ್ಯಾಸಂಸ್ಥೆಯನ್ನು ಕಟ್ಟೋದಕ್ಕೆ ನಾವು ನಮ್ಮ ಸಂಪೂರ್ಣವಾಗಿ ನಾವು 1 ಎಕರೆ ಕೊಡೋದಕ್ಕೆ ನಾವು ರೆಡಿ ಇದ್ದೀವಿ. ನಮ್ಮೂರಲ್ಲಿ ಎಲ್ಲರೂ ಸಮ್ಮತಿ ಇದೆ. ನಮ್ಮೆಲ್ಲ ಬಂಧುಗಳು ಸೇರಿ ನಾವು ಸಹಕಾರ ತಗೊಂಡು ಮಾಡ್ತೀವಿ. ಇಲ್ಲಿ ಎಲ್ಲ ಜಾತಿ ಜನಾಂಗದವರು ಬಂದು ವಿದ್ಯೆ ಕಲೀಲಿ, ಶಿಕ್ಷಣ ಪಡ್ಕೊಳ್ಳಿ, ಎಲ್ಲರೂ ಮೇಲ್ ಬರಲಿ. ನಾವು ಅವ್ರು ಮಾತ್ರ ಮೇಲ್ವರ್ಗದವ್ರು ಮಾತ್ರ ಏನು ಈ ಬ್ರಾಹ್ಮಣ ಶಾಹಿಗಳಿದ್ದಾರೆ ಅವರ ಕುತಂತ್ರಗಳು ನೀವೆಲ್ಲ ತಿಳ್ಕೊಂಡಿದ್ರ ಸರ್. ಎಲ್ಲ ಆ ಕುತಂತ್ರಕ್ಕೆ ಈಗ ಬಲಿಯಾಕ ನಾವು ಯಾರು ರೆಡಿ ಇಲ್ಲ.
ಯಾವಾಗ್ಲಿಂದ ಪ್ರಾರಂಭ ಆಗುತ್ತೆ ಸರ್ ಈ ಒಂದು ದಕ್ಷಿಣ ನಳಂದ ಯೂನಿವರ್ಸಿಟಿ ನಿರ್ಮಾಣ ಯಾವಾಗ್ಲಿಂದ ಪ್ರಾರಂಭ ಆಗುತ್ತೆ?
ಸರ್, ಈಗ ನಮ್ಮ ಮುಖಂಡರೆಲ್ಲ ಕೂತ್ಕೊಂಡು ಮಾತಾಡ್ತೀವಿ ಅಂತ ಹೇಳಿದರೆ ಇನ್ನೊಂದು 15-20 ದಿನಗಳಲ್ಲಿ ಅದರ ಸ್ಥಾಪನೆ ಮಾಡೋಕ್ಕೆ ಯಾರನ್ನು ಕರಿಬೇಕು, ಅದರ ರೂಪುರೇಷೆಗಳನ್ನ ರೆಡಿ ಮಾಡ್ತೀವಿ. ರೆಡಿ ಮಾಡಿ ಅದನ್ನು ಸ್ಥಾಪನೆ ಮಾಡಿಸ್ತೀವಿ.
ಸೊ ಇಷ್ಟು ಇಲ್ಲಿನ ಸ್ಥಳೀಯ ಮುಖಂಡರು ಹಾಗೂ ದಲಿತ ಮುಖಂಡರ ಮಾತಾಗಿರುವಂತದ್ದು. ಕ್ಯಾಮ್ರಾ ಪರ್ಸನ್ ನಂದಿ ಜೊತೆ ಚಂದನ್ ಬಲರಾಮ್, Indian TV, Mysuru.